ಎಲ್ಲರಿಗೂ ನಮಸ್ಕಾರ. ಕಾಶಿಯಲ್ಲಿ ನಡೆಯುವ ಗಂಗಾರತಿಯನ್ನು ನೋಡುವುದೇ ಒಂದು ಭಾಗ್ಯ. ಶಿವನ ಜಟೆಯಿಂದ ಭೂಮಿಗೆ ಇಳಿದು ಬಂದಂತಹ ಗಂಗೆಗೆ ಮಾನವರ ಕಡೆಯಿಂದ ಒಂದು ನಮನ. ನಾವು ಸಂಜೆ ಗಂಗಾರತಿಗೆ ಹೋಗಲು ನಮ್ಮ ಫ್ಲೈಟ್ ತಡವಾಯಿತು. ಮಾರನೇ ದಿನ ಸಂಜೆ ಐದು ಗಂಟೆಗೆ ವಾಪಸ್ ಹೋಗಲು ಫ್ಲೈಟ್ ಬುಕ್ ಆಗಿತ್ತು. ಅಯ್ಯೋ, ನಾವು ಗಂಗಾರತಿ ತಪ್ಪಿಸಿಕೊಂಡೆವಲ್ಲ ಎನ್ನುವಷ್ಟರಲ್ಲಿ ನಮ್ಮ ಬೀಗರಾದ ರಾಜಣ್ಣನವರ ಸ್ನೇಹಿತರಾದ ದಯಾನಂದ್ ರೆಡ್ಡಿಯವರು ಬೆಳಗ್ಗೆ ಐದು ಗಂಟೆಗೆ ಗಂಗಾರತಿ ಇದೆ ಎಂದು ನಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋದರು. ಗಂಗೆಗೆ ಬೆಳಗುವ ಆರತಿಯನ್ನು ಮುಂಬತ್ತಿಯಿಂದ ಬೆಳಗಿಸುವ ಪುಣ್ಯದ ಕೆಲಸವನ್ನೂ ಕಲ್ಪಿಸಿಕೊಟ್ಟರು. ಇದಕ್ಕಿಂತ ಪುಣ್ಯದ ಕೆಲಸ ಇನ್ನೇನಿದೆ? ನಾವುಗಳು ಇದನ್ನು ನಿರೀಕ್ಷೆಯೂ ಮಾಡಿರಲಿಲ್ಲ. ಆ ತಾಯಿ ಗಂಗೆಗೆ ಬೆಳಗುವ ಆರತಿಯಲ್ಲಿ ನಾನೂ ಭಾಗಿಯಾಗಿದ್ದು ನನ್ನ ಪುಣ್ಯ. ಗಂಗಾರತಿಯ ನಂತರ ಲೋಕ ಕಲ್ಯಾಣಕ್ಕಾಗಿ ನಡೆಯುವ ಹೋಮದಲ್ಲೂ ಪಾಲ್ಗೊಂಡೆವು. ಬೆಳಗ್ಗೆ ನಾಲ್ಕು ಗಂಟೆಗೆ ಗಂಗೆಯಲ್ಲಿ ಸ್ನಾನ ಮಾಡಿ, ಅಲ್ಲೇ ಶಿವನಿಗೆ ಪೂಜೆ ಮಾಡಿ, ನಂತರ ಗಂಗಾರತಿಯಲ್ಲಿ ಪಾಲ್ಗೊಂಡು ಪಾಲ್ಗೊಂಡೆವು. ಇದು ನಾನು ಎರಡನೇ ಸಲ ವಿಶ್ವನಾಥನ ದರ್ಶನ ಪಡೆಯುತ್ತಿರುವುದು. ಮೊದಲನೇ ಸಲ ಹೋದಾಗ ಸಂಜೆ ಗಂಗೆಯ ಒಳ ಗಂಗೆಯ ಒಳಗೆ ಬೋಟ್ನಲ್ಲಿ ಕುಳಿತು ವೀಕ್ಷಿಸಿದ್ದೆವು. ಈ ಸಲ ದಯಾನಂದ ರೆಡ್ಡಿಯವರು ಮೊದಲ ಸಾಲಿನಲ್ಲಿ ಆಸನಗಳನ್ನು ಕೊಡಿಸಿ ತುಂಬ ಹತ್ತಿರದಿಂದ ನೋಡುವ ಭಾಗ್ಯವನ್ನು ಕಲ್ಪಿಸಿಕೊಟ್ಟರು. ನಮ್ಮ ಬೀಗರಾದ ರಾಜಣ್ಣ ದಂಪತಿಗಳಿಗೆ ಹಾಗೂ ದಯಾನಂದ ರೆಡ್ಡಿ ದಂಪತಿಗಳಿಗೆ ಕಿರಣ್ ಕುಮಾರ್ ದಂಪತಿಗಳ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಗಂಗಾರತಿಯಲ್ಲಿ ಮಂತ್ರಗಳನ್ನು ಹೇಳಿದ್ದು ಹೆಣ್ಣು ಮಕ್ಕಳು. ನಂತರ ಲೋಕ ಕಲ್ಯಾಣಕ್ಕಾಗಿ ನಡೆದ ಹೋಮ ನಡೆಸಿಕೊಟ್ಟವರು ಹೆಣ್ಣು ಮಕ್ಕಳು. ಎಷ್ಟೋ ಜನರ ಗಮನಕ್ಕೆ ಬರದ ಶೈಕ್ಷಣಿಕ ವಿಷಯ ಒಂದಿದೆ. ನಮ್ಮಲ್ಲಿ ಎರಡು ರೀತಿಯ ಶಿಕ್ಷಣ ನಡೆಯುತ್ತಿದೆ. ಒಂದು ತಮ್ಮ ಜೀವನದ ದುಡಿಮೆಗಾಗಿ ಶಿಕ್ಷಣ, ಇನ್ನೊಂದು ಸಮಾಜದ ಒಳಿತಿಗಾಗಿ ಶಿಕ್ಷಣ. ನಾವು ಆ ಹೆಣ್ಣು ಮಕ್ಕಳಲ್ಲಿ ಎರಡನೇ ವಿಧವಾದ ಶಿಕ್ಷಣವನ್ನು ನೋಡಿದೆವು. ಅವರು ಸಮಾಜದ ಒಳಿತಿಗಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದರು.
अथ देवस्तुतिमन्त्राः। ॐ प्रातरग्निं प्रातरिन्द्रं हवामहे, प्रातर्मित्रावरुणा प्रातरश्विना प्रातर्भगं पूषणं ब्रह्मणस्पतिं प्रातस्तोममुदरुद्रं हुवेम, प्रातर्जितं भगमुग्रं हुवेम वयं पुत्रमदितेर्यो विधर्ता। आधश्चिद्यं मन्यमानस्तुरश्चिद्राजा चिद्यं भगं भक्षी।
इत्याह भगप्रणेतर भग सत्यराधो भगेवान् धियमुदवारदन्नः भगप्रणो जनय गोभिरश्वै तमध्वराणां गोपामृतस्य देदिविं वर्धमान सूनवीग्रे सूपायनो भव सदस्पादस्वस्तये स्वस्ति नो विनीता स्वस्ति भव स्वस्ति देव्यदितिरनर्वणाः स्वस्ति पूषा देवानो अद्य स्वस्तये वैश्वानरो वसुरग्निस्वस्तये देवान् स्वस्तये स्वस्ति नो रुद्रः पात्वंहसः स्वस्ति मित्रावरुणा स्वस्ति पथ्ये रेवती स्वस्ति न इन्द्रश्चाग्निश्च स्वस्ति नो अदिते कृधि स्वस्ति पन्थामनुचरेम सूर्याचन्द्रमसाविव पुनर्ततसाघ्नता जानता सङ्गमेमहि।
ನೀನು ಈ ಕಡೆ ಸೈಡ್ ಇಟ್ಕೊಂಡು ಹಿಂಗೆ ಇರ್ತಾನಲ್ಲ ಅವನು. ಬೇಡ ಬೇಡ, ಸಗಲು ಬೇಡ ಪ್ಲೀಸ್, ಸಗಲು ಬೇಡ ಪ್ಲೀಸ್.
नीलस्पदे समेध्यते तनु।
One girl, two girls, two girls stay, one boy.
यज्ञेन यज्ञं यज्ञं यज्ञेन यज्ञेन यज्ञमयजन्ता यजन्त यज्ञं यज्ञेन यज्ञेन यज्ञमयजन्त यज्ञमयजन्ता यजन्त यज्ञं यज्ञमयजन्त देवा देवा अयजन्त यज्ञं यज्ञमयजन्त देवाः अयजन्त देवा देवा अयजन्त यजन्त देवास्तानि तानि देवा अयजन्त यजन्त देवास्तानि देवास्तानि देवा देवास्तानि धर्माणि धर्माणि तानि देवा देवास्तानि धर्माणि तानि धर्माणि धर्माणि तानि तानि धर्माणि प्रथमानि प्रथमानि धर्माणि तानि तानि धर्माणि प्रथमानि धर्माणि प्रथमानि प्रथमानि देवाः इति घनपाठः।
ಇದನ್ನು ಹೌದಾ?
ॐ तत्सवितुर्वरेण्यं भर्गो देवस्य धीमहि धियो यो नः प्रचोदयात्। तत्सवितुः तत्तत्सवितुर्वरेण्यं वरेण्यं ॐ ये नद्यो रुद्रा पृथिवी च नदा ये नस्वस्तविदय्येन नागः यो अन्तरिक्षे रजसो विमानः कस्मै देवाय हविषा विधेम। ॐ प्रजा आपतेन पृथिवीव परिम्णा तस्या।